ಹಾ, ಸಾಕು.
ಹ್ಮ್.
ಇಲ್ಲಿ ನಾವು ನಮ್ಮ ಆಯುಷ್ಯನ ದೇವರು ಮೊದಲು ಆದಾಮ, ಇಲ್ಲಿ ದಾವೀದ ಹೇಳ್ತಾನೆ, ನಮ್ಮ ಆಯುಷ್ಯನ ದೇವರು ಕಮ್ಮಿ ಮಾಡಿದ್ದಾರೆ, ನಮ್ಮ ಆಯುಷ್ಯನ ದೇವರು ಮಿತಿಗೊಳಿಸಿದ್ದಾರೆ ಅಂತ.
ಆಚೆ ಕೊಂಡೋಗಬಾರ್ದು.
ನಾವು ಚಿಂಟುನ ನಾವು ಕೇಳಿದಾಗ ದೇವರು
ಅಲ್ಲ, ತೊಂಬತ್ತಾರು ವರ್ಷ.
ತೊಂಬತ್ತಾರು.
ತೊಂಬತ್ತಾರು ತೊಂಬತ್ತಾರು ಅಲ್ಲಿಗೆ ಇನ್ನ ನಾಲ್ಕು ವರ್ಷ ಆಗಿದ್ರೆ ನೂರು ವರ್ಷ ಆಗೋದು ದೇವರು.
ತೊಂಬತ್ತಾರು. ನಾಲ್ಕು ವರ್ಷ. ನೂರು ವರ್ಷ ಆಗುತ್ತೆ. ಆಮೇಲೆ ಇವ್ರು ದೊಡ್ಡಕ್ಕ ಬರಾಬರಿ ನೂರು ವರ್ಷ.
ಆಯ್ತು, ನೂ ತೊಂಬತ್ತಾರು ವರ್ಷ ದೇವರು ಇವ್ರನ್ನ ಆಯುಷ್ಯನ ಕೊಟ್ಟು ತನ್ನ ರೆಕ್ಕೆ ಮರೆಗಳಲ್ಲಿ ಒದಗಿಸಿಟ್ಟು ಕಾಪಾಡಿದ್ದಾರೆ.
ಇವ್ರು ದೊಡ್ಡಕ್ಕ. ಆರೋಗ್ಯ ಕೊಟ್ಟು.
ಅದಕ್ಕೆ ನಾವು ದೇವರಿಗೆ ಸ್ತೋತ್ರನ ಸಲ್ಲಿಸಬೇಕು. ಅದೇ ರೀತಿಯಾಗಿ ಇನ್ನೊಂದು ವಾಕ್ಯನ ನೋಡೋಣ.
ಹ್ಮ್.
ಯೋಹಾನನ್ ಬರೆದ ಸುವಾರ್ತೆ ಐದನೇ ಅಧ್ಯಾಯ ಇಪ್ಪತ್ನಾಲ್ಕನೇ ವಚನ. ಯೋಹಾನ
ಯೋಹಾನ.
ಐದು ಇಪ್ಪತ್ನಾಲ್ಕು.
ನಿಮಗೆ ನಿಜ ನಿಜವಾಗಿ ಹೇಳುತ್ತೇನೆ, ನನ್ನ ವಾಕ್ಯವನ್ನು ಕೇಳಿ ನನ್ನನ್ನು ಕಳಿಸಿದಾತನನ್ನು ನಂಬುವವನು ನಿತ್ಯ ಜೀವವನ್ನು ಹೊಂದಿದ್ದಾನೆ.
ಹ್ಮ್ ಹ್ಮ್
ಅವನು ತೀರ್ಪಿಗೆ ಗುರಿಯಾಗುವುದಿಲ್ಲ, ಮರಣದಿಂದ ಪಾರಾಗಿ ಜೀವಕ್ಕೆ ಸೇರಿದ್ದಾನೆ.
ಹ್ಮ್ ಹ್ಮ್
ನಿಮಗೆ ನಿಜ ನಿಜವಾಗಿ ಹೇಳುತ್ತೇನೆ, ಸತ್ತವರು ದೇವರ ಕುಮಾರ ಕುಮಾರನ ಧ್ವನಿಯನ್ನು ಕೇಳುವ ಕಾಲ ಬರುತ್ತದೆ, ಈಗಲೇ ಬಂದಿದೆ. ಕೇಳಿದವರು ಬದುಕುವರು. ತಂದೆಯು ತಾನು ಹೇಗೆ ಸ್ವಂತ ಜೀವವನ್ನ ಜೀವವುಳ್ಳವನಾಗಿದ್ದಾನೋ ಹಾಗೆಯೇ ಮಗನು ಸ್ವಂತ ಜೀವವುಳ್ಳವನಾಗಿ. ನಿಮಗೆ ನಿಜ ನಿಜವಾಗಿ ಹೇಳುತ್ತೇನೆ, ನನ್ನ ವಾಕ್ಯವನ್ನು ಕೇಳಿ ನನ್ನನ್ನು ಕಳಿಸಿದಾತನನ್ನು ನಂಬುವವನು ನಿತ್ಯ ಜೀವವನ್ನು ಹೊಂದಿದ್ದಾನೆ.
ಹ್ಮ್ ಹ್ಮ್
ಅವನು ತೀರ್ಪಿಗೆ ಗುರಿಯಾಗುವುದಿಲ್ಲ, ಮರಣದಿಂದ ಪಾರಾಗಿ ಜೀವಕ್ಕೆ ಸೇರಿದ್ದಾನೆ.
ಹ್ಮ್ ಹ್ಮ್
ನಿಮಗೆ ನಿಜ ನಿಜವಾಗಿ ಹೇಳುತ್ತೇನೆ, ಸತ್ತವರು ದೇವರ ಕುಮಾರ ಕುಮಾರನ ಧ್ವನಿಯನ್ನು ಕೇಳುವ ಕಾಲ ಬರುತ್ತದೆ, ಈಗಲೇ ಬಂದಿದೆ. ಕೇಳಿದವರು ಬದುಕುವರು. ತಂದೆಯು ತಾನು ಹೇಗೆ ಸ್ವಂತ ಜೀವವನ್ನ ಜೀವವುಳ್ಳವನಾಗಿದ್ದಾನೋ ಹಾಗೆಯೇ ಮಗನು ಸ್ವಂತ ಜೀವವುಳ್ಳವನಾಗಿರುವಂತೆ ಮಾಡಿದನು. ಮತ್ತು ಮಗನು ಮನುಷ್ಯಕುಮಾರನಾಗಿರುವುದರಿಂದ ತೀರ್ಪು ಮಾಡುವ ಅಧಿಕಾರವನ್ನು ಅವನಿಗೆ ಕೊಟ್ಟನು. ಅದಕ್ಕೆ ಆಶ್ಚರ್ಯ ಪಡಬೇಡಿರಿ. ಸಮಾಧಿಗಳಲ್ಲಿರುವವರೆಲ್ಲರೂ ಆತನ ಧ್ವನಿಯನ್ನು ಕೇಳಿ ಎದ್ದು ಹೊರಗೆ ಬರುವ ಕಾಲ ಬರುತ್ತದೆ. ಒಳ್ಳೆಯದನ್ನು ಮಾಡಿದವರಿಗೆ ಜೀವಕ್ಕಾಗಿ ಪುನರುತ್ಥಾನವಾಗುವುದು, ಕೆಟ್ಟದನ್ನು ನಡೆಸಿದವರಿಗೆ ತೀರ್ಪಿಗಾಗಿ ಪುನರುತ್ಥಾನವಾಗುವುದು. ನನ್ನಷ್ಟಕ್ಕೆ ನಾನೇ.
ಆ ಸಾಕು ಸಾಕು. ನೋಡ್ರಿ, ಇಲ್ಲಿ ದೇವರು ಯೋಹಾನನು ಹೀಗೆ ಬರೀತಾರೆ, ಅವನು ತೀರ್ಪಿಗೆ ನನ್ನನ್ನು ನಂಬುವವನು ತೀರ್ಪಿ ತೀರ್ಪಿಗೆ ಗುರಿಯಾಗುವುದಿಲ್ಲ, ಮರಣದಿಂದ ಪಾರಾಗಿ ಜೀವಕ್ಕೆ ಸೇರಿದ್ದಾನೆ. ಆದುದರಿಂದ ದೇವರ ಒಂದು ಭಯಭಕ್ತಿಯಲ್ಲಿ ನಾವು ಇರಬೇಕಾದ್ರೆ ದೇವರು ಯಾವತ್ತೂ ನಮ್ಮನ್ನ ಮರಣಕ್ಕೆ ಗುರಿ ಮಾಡೋನಲ್ಲ. ಆದ್ರಿಂದ ನಾವು ಮರಣನ ತಪ್ಪಿಸ್ಕೊಂಡು ನಾವು ಜೀವಕ್ಕೆ ಸೇರೋರಾಗಿದ್ದೇವೆ. ಮರಣನೇ ಕೊನೆಯ ನಮ್ಮದು ಅಲ್ಲ. ಮರಣ ಮರಣ ಒಂದು ನೂತನ ಜೀವನದ ಒಂದು ಆರಂಭ ಆಗ್ತಿದೆ. ಆದುದರಿಂದ ಇಲ್ಲಿ ನಾವು ವಾಕ್ಯವನ್ನು ನೋಡುವಾಗ ಇಂತಹ ಒಂದು ದೇವರ ಮಾತುಗಳು ಯಾವುದೇ ಧರ್ಮದಲ್ಲಿ ನಾವು ನೋಡಲ್ಲ. ಒಬ್ರು ಪಾಸ್ಟರ್ ಹೇಳ್ತಾರೆ, ಅಳ್ತಾ ಇರ್ತಾರೆ ತುಂಬ ಸತ್ತಾಗ ತೀರ್ಕೊಂಡಾಗ, ಯಾಕೆ ಹೇಳ್ತೀರಾ, ಎರಡನೇ ಬರಣದಲ್ಲಿ ನಾವೆಲ್ಲರೂ ಕ್ರಿಸ್ತನನ್ನ ಮುಖಾಮುಖಿಯಾಗಿ ನಾವು ನೋಡ್ತೀವಿ, ಆ ಅಳೋದ್ರಿಂದ ಯಾವುದೇ ಇದಿಲ್ಲ, ಅವರು ನಮ್ಮನ್ನ ಅಗಲಿರ್ಬೋದು, ಆದರೆ ಆತ್ಮದಲ್ಲಿ ನಾವು ಅವ್ರನ್ನ ನಾವು ನೋಡೋರಾಗಿದ್ದೇವೆ, ಅವ್ರ ಜೊತೆ ನಾವು ಬಾಳೋರಾಗಿದ್ದೀವಿ, ಇಷ್ಟಕ್ಕೆ ನಾವು ಜೀವನ ನಿಂತೋಗ್ಲಿಲ್ಲ ಅಂತ ನಾವು ನೋಡ್ತೀವಿ.